ಬ್ಯಾಟರಾಯನಪುರ ಕ್ಷೇತ್ರದ ಹುಣಸಮಾರನಹಳ್ಳಿ ಪುರಸಭೆ ವ್ಯಾಪ್ತಿಯ ಸೊಣ್ಣಪ್ಪನಹಳ್ಳಿ ಗ್ರಾಮದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ, ಸಾರ್ವಜನಿಕ ಗ್ರಂಥಾಲಯ ಮತ್ತು ಶೌಚಾಲಯ ಉದ್ಘಾಟನೆ, ಸ್ವಚ್ಛತಾ ವಾಹನಗಳ ಲೋಕಾರ್ಪಣೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು, ಪೌರಾಡಳಿತ ಸಚಿವರಾದ ಸನ್ಮಾನ್ಯ ಶ್ರೀ ರಹೀಂ ಖಾನ್ ರವರು ಸೋಮವಾರ ಚಾಲನೆ ನೀಡಿದರು. ಇದೇ ವೇಳೆ ಸಚಿವರಾದ ಸನ್ಮಾನ್ಯ ಕೃಷ್ಣ ಬೈರೇಗೌಡರವರು ಮಾತನಾಡಿ, ಈ ಭಾಗದ ಜನತೆಗೆ, ವಿಶೇಷವಾಗಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಇವುಗಳಿಂದ ಹೆಚ್ಚಿನ ಅನುಕೂಲವಾಗಲಿದೆ. ಈ ಭಾಗದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬಡವರು, ಕೂಲಿ ಕಾರ್ಮಿಕರು ವಾಸಿಸುತ್ತಾ ಇದ್ದು, ಇಂತಹ ಸ್ಥಳದಲ್ಲಿ ಇಂದಿರಾ ಕ್ಯಾಂಟೀನ್ ತೆರೆದಿರುವುದು ಸಂತೋಷದ ಸಂಗತಿ. ಹಾಗೆಯೇ ಈ ಭಾಗದ ಕಸ ಸಂಗ್ರಹಣೆಗಾಗಿ ಆರು ಸ್ವಚ್ಛತಾ ವಾಹನಗಳನ್ನು ಲೋಕಾರ್ಪಣೆ ಮಾಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆ ಅಶೋಕನ್ ರವರು, ಜಾಲಾ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್ ಕೆ ಮಹೇಶ್ ಕುಮಾರ್ ರವರು, ಉಪಾಧ್ಯಕ್ಷರಾದ ಶ್ರೀ ಜಯಕುಮಾರ್, ಪುರಸಭೆ ಸಿಇಒ ಮಾನ್ಯ ಕಾಂತರಾಜು, ಕಾಂಗ್ರೆಸ್ ಮುಖಂಡರಾದ Panchami Srinivas, B M Nagesh, B R Praveen, Ravindranatha Gowda, Satyanarayan, H P Narayanaswamy, H S Dayananda, S K Kiran Kumar, S K Manjunath, J Srinivas, Muniswamy Gowda, ಯುವ ಕಾಂಗ್ರೆಸ್ ಅಧ್ಯಕ್ಷ Madhugowda, Manju, N K Ramesh, S M V Madhu, Satish, Ravi, Shashikumar, Nishanth, Shivaraj, Murali, Nani, Vadivelu, Sujatha, S E M Chandru, Suresh Babu, Krishna, Prabhakar, Venkatesh ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಜಾಲ ಹೋಬಳಿಯಲ್ಲಿ ಇಡೀ ನಮ್ಮ ನಗರ ಜಿಲ್ಲೆಗೆ ಮೊಟ್ಟ ಮೊದಲಾಗಿ ಇಂದಿರಾ ಕ್ಯಾಂಟೀನನ್ನು ನಮ್ಮ ನಗರ ಜಿಲ್ಲೆಗೆ ಮಾಡೋದಕ್ಕೆ ಒಂದು ಹೆಮ್ಮೆ ಇದೆ. ಈ ಒಂದು ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಕಾರಣಾಂತರದಿಂದ ಮಳೆ ಬಂದ ನಂತರ ಈ ಒಂದೆಲ್ಲ ಸ್ವಲ್ಪ ಗಜಿಬಿಜಿ ಆಯಿತು, ಜನನೂ ಚೆದರ್ಕೊಂಡು ಬಂದರು. ಹಂಗಾಗಿ ನಾವು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವೋ ಒಂದು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿ ಅದನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಆದರೆ ಇವತ್ತು ಒಂಬತ್ತು ಗಂಟೆಗೇನೆ ಸರಿಯಾಗಿ ಮಳೆ ಬಂದು ಇದಾಗಿದೆ. ಈಗ ನಾವು ಈ ಇಂದಿರಾ ಕ್ಯಾಂಟೀನನ್ನು ಸುಮಾರು ಅರವತ್ತೈದು ಲಕ್ಷ ಕಟ್ಟಡ ಮಾತ್ರ, ಪ್ಲಸ್ ಕಿಚನ್ದೆಲ್ಲ ಒಂದು ಇಪ್ಪತ್ತೈದು ಲಕ್ಷ, ಒಟ್ಟು ಒಂದು ಕೋ ಹೆಚ್ಚು ಕಡಿಮೆ ಒಂದು ಕೋಟಿ ವೆಚ್ಚದಲ್ಲಿ ಈ ಒಂದು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಿದ್ವಿ. ಈ ಭಾಗದಲ್ಲಿ ಎಲ್ಲ ಬಡ ಜನತೆ ಇದ್ದಾರೆ, ಹಳ್ಳಿ ಪ್ರದೇಶ, ಕೂಲಿ ಮಾಡೋಂಥವ್ರು ಎಲ್ಲರಿಗೂ ನಾವು ಟಿಫಿನ್ ಬಂದು ಐದು ರೂಪಾಯಿಗೆ ಎಲ್ಲ ಉಚಿತವಾಗಿದೆ. ಆಮೇಲೆ ತುಂಬ ಚೆನ್ನಾಗಿದೆ ಟೇಸ್ಟು. ಮಧ್ಯಾಹ್ನ ಊಟ ಹತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಸಂಜೆನೂ ಇದೆ, ನೈಟು ಇದೆ. ಏಳುವರೆ ರೂಪಾಯಿ ಕೊಟ್ಟರೆ ಆಗ ನಾವು ಏನು ಬೇರೆ ಕಡೆ ಹೋಗಿ ತಿಂತೀವಿ, ಎ ಟು ಬಿನಲ್ಲಿ ತಿಂತೀವಲ್ಲ, ಅದಕ್ಕಿಂತ ಟೇಸ್ಟ್ ಚೆನ್ನಾಗಿದೆ ಇದು. ನಮ್ಮ ಇವ್ರ ಕಾಂಟ್ರಾಕ್ಟರ್ ಹರೀಶ್ ಅವರು ಇದೇ ರೀತಿ ಏನಾದರೂ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ಜನ ನಾವು ಇಲ್ಲಿಗೆ ಬರ್ತೀವಿ, ಎ ಟು ಬಿಗೆ ಹೋಗಲ್ಲ. ಇವ್ರದೇ ಓನರ್ ಮಾಲೀಕರು, ಇಲ್ಲಿಗೆ ಹೋಗಲ್ಲ ನಾವು. ನಾವು ಇಲ್ಲೇ ಬಂದು ಟಿಫಿನ್ ಮಾಡ್ಕೊಂಡು ಹೋಗಿ ಊಟ ಮಾಡ್ಕೊಂಡು ಹೋಗೋಕ್ಕೆ ಮಾದರಿ ಆಗಬೇಕು. ನಮ್ಮಂಥವ್ರು ಬಂದು ಇಲ್ಲಿ ಮಾಡ್ಕೊಂಡೋದ್ರೆ ಎಲ್ಲರೂ ಬರ್ ಜನಗಳು ಬರ್ತಾರೆ.
ಆವಾಗ ಏನಾಗ್ತದೆ ಅಂದರೆ ಇದಕ್ಕೆ ನಾವೆಲ್ಲ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಜನಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಊಟ ಮಾಡಿ ಈ ಕಾರ್ಯಕ್ರಮ ಎತ್ತ ಸ್ವತಂತ್ರವಾಗಿ ನಡಿಬೇಕು. ಈಗ ನಾವು ಬೆಂಗಳೂರಲ್ಲಿ ನೋಡಿದ್ದೀವಿ, ಸುಮಾರು ಕಡೆ ಅದೆಲ್ಲ ನಿಂತು ಹೋಗ್ಬಿಟ್ಟಿದೆ. ಕಾರಣ ಏನಾಗಿದೆ ಅಂದರೆ ಕ್ವಾಲಿಟಿ ಇಲ್ಲ, ಸರಿಯಾಗಿ ಮೇಂಟೈನ್ ಮಾಡಿಲ್ಲ.
ಓಕೆ, ಮೇಂಟೆನೆನ್ಸ್.
ಹಂಗಾಗಿ ಆ ಕಾಂಟ್ರಾಕ್ಟರ್ ಲಾಸು. ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಈ ಒಂದು ಕಟ್ಟಡ ಕಟ್ಟಿ ನಿರ್ಮಾಣ ಮಾಡಿ ಆ ಪ್ರಯೋಗ ಆಗಿಲ್ಲ ಅಂದರೆ ಮತ್ತೆಲ್ಲ ಇದ್ರ ಕ್ಯಾಪಿಟಲ್ ವೇಸ್ಟ್ ಆಗ್ತದೆ, ನಮ್ಮ ಸರ್ಕಾರಕ್ಕೆ ನಷ್ಟ ಆಗುತ್ತೆ. ಆದ್ದರಿಂದ ನಾವು ಎಲ್ಲ ಅಧಿಕಾರಿಗಳಿಗೂ ಎಲ್ಲ ಇದನ್ನು ಇನ್ಸ್ಪೆಕ್ಷನ್ ಮಾಡಿ ಅಂದರೆ ಟೈಮ್ ಟು ಟೈಮ್ ಬಂದು ಅದು ನೋಡಿಕೊಂಡು ಕ್ವಾಲಿಟಿ ಚೆಕ್ ಮಾಡ್ಕೊಂಡು ಹೋದರೆ ಅವ್ರಿಗೂ ಭಯ ಇರ್ತದೆ, ಅಚ್ಚುಕಟ್ಟಾಗಿ ಇದು ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ಈ ಒಂದು ಯಶಸ್ಸಿಗೆ ನಮ್ಮ ಪುರಸಭೆ ವ್ಯಾಪ್ತಿಯಿಂದ ನಮ್ಮ ಪಿ ಡಿ ಮೇಡಮ್ ಬಂದಿದ್ದಾರೆ, ಅವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಹೆಚ್ಚಾಗಿ ನಮ್ಮ ತಹಶೀಲ್ದಾರ್ ಬಂದಿರೋ ಶ್ರೇಯಸ್ ಅವರು, ನಮ್ಮ ಪುರಸಭೆ chief officer Kantharaju, night and day ಇವರು ಈ ಒಂದು ಕಾರ್ಯಕ್ರಮಕ್ಕೆ ಈ ಸಿಬ್ಬಂದಿಗಳು, ಪುರಸಭೆ ಸಿಬ್ಬಂದಿ ಎಲ್ಲರೂ ಕಾರ್ಯಕರ್ತರಿಂದ ಹಿಡಿದು ಪೌರ ಕಾರ್ಮಿಕ ಕಾರ್ಮಿಕ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ನೈಟ್ ಆ್ಯಂಡ್ ಡೇ ಯಾವಾಗನ ಬರೀಲೇ ನೋಡಿಕೊಂಡು ಅರೇಂಜ್ಮೆಂಟ್ಸ್ ನೋಡಿಕೊಂಡು, ಆಮೇಲೆ ಗಾಡಿಗಳು ಬಂದಿದೆ, ಎಂಟು ಗಾಡಿಗಳು ಬಂದಿದೆ.
Chief office.
ಕಸ ವಿಲೇವಾರಿಯ ಒಂದು ಸಮಸ್ಯೆ ಇದೆ ಈ ಭಾಗದಲ್ಲಿ, ಅದನ್ನು ನಾವು ಒಂದು ಟ್ರ್ಯಾಕ್ಟರ್ ಬಂದಿದೆ, ಅದು ಸಹ ಇವತ್ತಿಂದ ಚಾಲನೆ ಕೊಟ್ಟಿದ್ದೀವಿ. ಈ ಭಾಗದಲ್ಲಿ ಎಲ್ಲ ಒಂದು ಕಸ ವಿಲೇವಾರಿ ಆಗಿರ್ಬೋದು, ನೀಟ್ನೆಸ್ಗೆ ಸ್ವಚ್ಛತೆ ಬಗ್ಗೆ ನಾವೆಲ್ಲ ಕಾಳಜಿ ವಹಿಸಿ ಈ ಒಂದು ಟಿ ಎಮ್ ಸಿ ಮುನ್ಸಿಪಾಲ್ಟಿಲಿ ನಾವು ಮಾದರಿ ಟಿ ಎಮ್ ಸಿ ಮಾಡಬೇಕಂತ ನಾವೆಲ್ಲ ಅಧಿಕಾರಿಗಳನ್ನ ಕೇಳ್ಕೊಳ್ತಾ ಇದ್ದೀನಿ. ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮ ಮುನ್ಸಿಪಾಲ್ಟಿಗೆ ಪಿ ಡಿ ಮೇಡಮ್ ತುಂಬ ಚುರುಕಾಗಿದೆ, ತುಂಬ ಫಾಸ್ಟ್ ಇದ್ದಾರೆ. ಆಮೇಲೆ ಆರು ಗಂಟೆಗೆ ಇರ್ತಾರೆ ಫೀಲ್ಡಲ್ಲಿ, ಆರು ಗಂಟೆಗೆ ಫೀಲ್ಡಲ್ಲಿ ಬಂದು ಎಲ್ಲ ಅಧಿಕಾರಿಗಳಿಗೆ ಚುರುಕು ಮೂಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿ ಎಲ್ಲ ಅಧಿಕಾರಿಗಳು ಸಹ ಕೈ ಜೋಡಿಸಿ ಈ ಒಂದು ಮುನ್ಸಿಪಾಲ್ಟಿನ ಹೆಚ್ಚಿನ ಒಂದು ಶಕ್ತಿ ಕೊಟ್ಟು ಹೆಸರು ಮಾಡಬೇಕಂತೇಳಿ ನಾನು ಕೇಳ್ಕೊತೀನಿ ಈ ಸಂದರ್ಭದಲ್ಲಿ.
Thank
ಆಮೇಲೆ ಗ್ರಂಥಾಲಯ ಸಹ ಇವತ್ತು ನಿರ್ಮಾಣ ಆಗಿದೆ, ಅದು ಪೂಜೆ ಮಾಡಬೇಕಾಗಿತ್ತು, ಕಾರಣ ಮಿಸ್ ಆಗಿದೆ. ಆಮೇಲೆ ಸೊನ್ನಪಲ್ಲೆ ಟು ಬೆಟ್ಟಲ್ಸೂರಿಗೆ ರೋಡನ್ನು ಅಗಲೀಕರಣ ಮಾಡಿ ನಾವು ಇವತ್ತು ಚಾಲನೆ ಕೊಟ್ಟಿದ್ದೀವಿ.
ಎಷ್ಟು ಕೋಟಿ ವೆಚ್ಚ?
ಅದು ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಡಬಲ್ ರೋಡ್ ಮಾಡ್ತೀವಿ ಅದನ್ನು.
ಓಕೆ.
ಯಾಕಂದರೆ ಟ್ರಾಫಿಕ್ ಏಳು ಮೀಟ್ರ್ ಮಾಡ್ತಾಯಿದ್ವಿ.
ಐನೂರು ಮೀಟ್ರ್ ಅದು ಐನೂರು ಮೀಟ್ರ್ ಏಳು ಮೀಟ್ರ್
ಹೆಚ್ಚಿನ ಒಂದು ಟ್ರಾಫಿಕ್ ಜನಸಂಖ್ಯೆ ಓಡಾಡೋದ್ರಿಂದ ಆಮೇಲೆ ಎಲ್ಲ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮಕ್ಕೆ ಸಹ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಗ್ಯಾಸ್ ಪ್ಲ್ಯಾಂಟನ್ನು ಸಹ ಇಲ್ಲಿ ನಿರ್ಮಾಣ ಮಾಡಿದ್ದೀವಿ. ಇದರಲ್ಲಿ ಏನು ಉಪಯೋಗ ಅಂದರೆ, ನಾವು ಅಡುಗೆ ಮಾಡೋಕ್ಕೆ ಲೈಟ್ಸು, ಆಮೇಲೆ ಕರೆಂಟ್ಗೆಲ್ಲ ಬಯೋಗ್ಯಾಸಿಂದ ಉತ್ಪನ್ನ ಮಾಡೋದ್ರಿಂದ ಏನು ನ್ಯಾಷನಲ್ ವೇಸ್ಟ್ ಇದೆಯಲ್ಲ ನಮ್ಮದು ಗಾರ್ಬೇಜ್, ಆ ವೇಸ್ಟನ್ನು ನಾವು ಕನ್ವರ್ಟ್ ಮಾಡಿ ಅದನ್ನು ನಾವು ಎಲೆಕ್ಟ್ರಿಸಿಟಿ ಆಗಿ ಮಾಡಿ ಎಲ್ಲ ಕುಕ್ಕಿಂಗು ಅಷ್ಟೇ, ಕುಕ್ಕಿಂಗ್ ಮಾಡೋಕ್ಕೆ ಲೈಟಿಂಗು ಆಮೇಲೆ ಎಲ್ಲ ಏನಿದೆ ಎಲ್ಲ ಉಪಯೋಗ ಆಗ್ತದೆ ಅದನ್ನು.
ಓಕೆ, ಪರಿವರ್ತನೆ. ಹಾಂ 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 ಓಕೆ ಓಕೆ, ಒಳ್ಳೆ ಕಾನ್ಸೆಪ್ಟ್.
ಅದು ಸಹ ನಾವು ಇವತ್ತು ಮಾದರಿಯಾಗಿ ಇಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಇದು ಇದೇ ಥರ ನಾವು ಬೇರೆ ಕಡೆ ಅಳವಡಿಸ್ಬೇಕಂತ ಹೇಳ್ಬಿಟ್ಟು ಒಂದು ಮಾದರಿಯಾಗಿ ನಾವು ಒಂದು ಪ್ರೋತ್ಸಾಹ ಕೊಟ್ಟು ಒಂದು ಕಾರ್ಯಕ್ರಮನ ಮಾಡಿದ್ದೀವಿ.